ನಮಸ್ಕಾರ ನಮ್ಮ ಯೂಟ್ಯೂಬ್ ಮಂದಿಗೆ. ಏನಂದ್ರೆ ನೀವು ನ್ಯೂಸ್ ಎಲ್ಲರೂ ನೋಡಿದರೆ ಅಂತ ಅನ್ಕೊಂಡು ನೋಡತ್ತಾರೆ. ಯಾಕಂದ್ರೆ ನಮ್ಮ ದರ್ಶನ್ ಅವ್ರನ್ನ ಹೊಳ್ಳೆ ಜೈಲಿಗೆ ಹೋದಾರ. ಅದ್ರಿಂತ ನೀವು ಉದಾಹರಣೆ ಏನು ತಿಳ್ಕೊಬೇಕಂದ್ರೆ, ಇಲಿ ಹೋಗೈತೆ ಅಂದ್ರೆ ಹುಲಿ ಹೋಗೈತೆ ಅಂತಾರೆ ನೋಡಿದಿರಿ, ಇದ ನೋಡೋದು ನೀವು ತಿಳ್ಕೊಂಬಿಡ್ರಿ. ಇಲಿ ಹೋಗೈತೆ ಅಂದ್ರೆ ಹುಲಿ ಹೋಗೈತೆ ಅಂತಾರಲ್ಲ, ಇದ ದರ್ಶನ್ ಅವ್ರನ್ನ ಹೊಳ್ಳಿ ಜೈಲಿಗೆ ಹೋಗ್ತಾರಂದ್ರೆ ಎತ್ರ ಸಂಬಂಧ ಓದ್ತಾರ ಅನ್ನೋದು ನಿಮಗೂ ಗೊತ್ತಾಗ್ಬೋದು. ಅವ್ರು ಬೇರೆ ಕೇಸ್ ಒಂದು ಮುಚ್ಚಬೇಕಂತನ್ನೋ ಲೆಕ್ಕಕ್ಕನ ಅವ್ರು ದರ್ಶನ್ ಅವ್ರನ್ನು ಈಗ ಹೋದ ಅವ್ರನ್ನೇ ಎಲ್ಲರೂ ಹಾಕೊಂಡು ಇದನ್ನು ಮಾಡ್ತಾರೆ, ಈಗ ರುಬ್ತಾರೆ ನ್ಯೂಸ್ದವ್ರು. ಅದ್ರ ಅರ್ಥ ಏನಂದ್ರೆ, ನೀವು ಯಾರಿಗೆ ಕೈಯಾಗರ ಸಿಕ್ಕಿರಿ ಅಂದ್ರೆ ಬೇರೆದವ್ನ ಕಡೆ ಇರ್ತಾರೆ ನೀವು, ನನ್ನ ಕೈಯಾಗ ಸಿಗಲಿ ಅವ ಮಗ ಅಂತಿರ್ತಾರೆ ನೋಡಿದಿರಿ, ಹಂಗಾಕಿತ್ತು ಇದು. ಅಂದ್ರೆ ನೀ ಬೇರೆದವ್ನ ಕಡೆ ನೀ ಬೆಳೆದು ಬೆಳೆದು ನಿಂತಿರ್ತಿ ಅಂದ್ರೆ ಇವ್ ಮಗ ಒಮ್ಮೆಲೊಮ್ಮೆ ನನ್ನ ಕೈಯಾಗ ಸಿಗ್ತಾನ, ಅವಾಗ ಇವ್ನು ಮಾಡ್ತಾನೆ ತಡಿ ಅಂತಿರ್ತಾರಲ್ಲ, ಹಂಗೆ ನೋಡಿದ್ದು. ಅಂದ್ರೆ ಅವ್ರ ಇದ್ರ ಮ್ಯಾಗ ನಿಮ್ಗೆ ಹೇಳತ್ತನ್ನ, ನೀವು ತಿಳ್ಕೊಬೇಕು. ನಿಮ್ಮ ಇಂತೇಲಿ ಅಂತಾರ ಇರ್ತಾರೆ, ಆ ಮಗನ ಕೈಯಾಗ ಒಂದಲ್ಲೊಂದು ಸಿಗಲಿ ಅವ್ನು ಮಾಡ್ತಾನಂತಾರಲ್ಲ, ಹಾಗೆ ನ್ಯೂಸ್ದವರು ದರ್ಶನ್ ಅವ್ರಿಗೆ ಒಮ್ಮೆ ಏನೋ ಡೈಲಾಗ್ ಹೊಡೆದಕ್ಕಾಗಿ ಇವರು ಅವ್ನು ಹೊಳ್ಳಿ ಜೈಲಿಗೆ ಕರ್ಕೊಂಡು ಹೋಗ್ಯಾರ. ಈಗ ಎರಡನೇ ಸರ್ತಿ ಅವಾಗ ಬೆನ್ನು ಅಂತೇಳಿ ಬಂದಿರು, ಆದ್ರೆ ಈ ಸದ್ಯ ಹೊಳ್ಳಿ ರಿಟರ್ನ್ ಅವ್ರನ್ನ ಕರ್ಕೊಂಡು ಹೋಗಿದಾರು. ಅದಕ್ಕೆ ಏನು ಮಾಡಕ್ಕೆ ಬರೋದಿಲ್ಲ, ಅದು ಕಾನೂನು ನಿಯಮ ಪ್ರಕಾರ ಅವ್ರಿಗೆ ಆಗಬೇಕು. ಅವ್ರಿಗೆ ಶಿಕ್ಷೆನೂ ಆಗ್ಬೋದು, ಅವ್ರು ಇಲ್ಲಿ ರಿಲೀಸು ಆಗ್ಬೋದು. ಯಾಕಂದ್ರೆ ಫ್ಯಾನ್ಸ್ ಎದುರು ಹಾಕೊಂಡು ಯಾವ ಕೋರ್ಟು ನಿಲ್ಲಕ್ಕಾಗೋದಿಲ್ಲ, ಏನು ಮಾಡೋಕ್ಕೂ ಬರೋದಿಲ್ಲ. ಅವ್ರು ಬೇಕಾದಷ್ಟು ಇದನ್ನು ಮಾಡ್ರು. ಅದಕ್ಕೆ ಅವ್ರನ್ನ ಫುಲ್ ಸೆಕ್ಯೂರಿಟಿಲೇ ಇಡು ಇದ್ರಾಗ ಮ್ಯಾಗಿನ ಕೋರ್ಟ್ ಕಡೆಂತ್ರ ಆರ್ಡರ್ ಬಂದೈತೆ ಅಂತ. ಅದಕ್ಕೋಸ್ಕರ ನ್ಯೂಸ್ದವ್ರು ಮಾತ್ರ ಈಗ ಅವ್ರನ್ನ ಒಟ್ಟ ಎಲ್ಲರನ್ನೂ ಒಂದೊಂದು ಕಡೆ ಇಟ್ಬಿಟ್ಟಾರ. ಐದಾರು ಮಂದಿ ಏನೋ ಅದಾರಲ್ಲ, ಅವರು ದರ್ಶನ್ ಜೊತೆ ಇದ್ದರು, ಅವ್ರನ್ನೆಲ್ಲರನ್ನೂ ಹೊರಗಿಟ್ಟಾರು. ನಿಮಗೇನು ಅನಿಸ್ತೈತೆ ಅಂದ್ರೆ, ದರ್ಶನ್ ಅವರು ಒಂದು ಲೆಕ್ಕಕ್ಕೆ ಕೊಂದಿದ್ದು ಚಲೋನೋ ಕೊಲ್ಲಿದ್ದು ಚಲೋನೋ ಅಂತ ಅನಿಸ್ತಿರ್ಬೇಕು. ಆದ್ರೆ ನಿಮ್ಮ ಅನಿಸಿಕೆ ಏನೈತೆ ಅಂತ ನನಗೆ ಹೇಳ್ರಿ. ನಿಮಗೆ ಸ್ವಲ್ಪ ಇದ್ರಿಂದ ಏನು ಅರ್ಥ ಆಕೈತೆ ಅನ್ನೋದು ನನಗೆ ಸ್ವಲ್ಪ ತಿಳಿಸಿ ಕಮೆಂಟ್ ಅದು ಮಾಡಿರಿ. ಹಂಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನಿಮಗೇನು ಅರ್ಥ ಆಕೈತಿ, ದರ್ಶನ್ ಅವ್ರು ಅದನ್ನು ಮಾಡಿದ ತಪ್ಪು ಸರಿನೋ?